ದೀಕ್ಷಾ ಗುರುವೇ, ಶಿಕ್ಷಾ ಗುರುವೇ, ರಕ್ಷಾ ಗುರುವೇ, ಸರ್ವಾಗಮೋಕ್ತ ಕಳಾ ಗುರುವೇ, ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ, ತ್ಯಾಗ ಗುರುವೇ, ಸುಧೀ ಗುರುವೇ, ವಾಚಾ ಗುರುವೇ, ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ವಿಶ್ವಗುರು ಮಹಾಮಾನವತವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಮೂಲ ಸ್ಥಾಪಕರು, ಪ್ರೇರಕರು, ಸಂಘಟಕರು ಆದಂತಹ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರೇ, ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರ ಗುರುಗಳಾದಂತಹ ಡಾಕ್ಟರ್ ತಿರುಮಲಾಚಾರ್ಯವರವರೇ ಮತ್ತು ಡಾಕ್ಟರ್ ವೀಣಾ ಅಕ್ಕ ಅವರೇ, ಮತ್ತು ಈ ಕಾರ್ಯಕ್ರಮದ ಮುಖ್ಯ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಸವಿತಾ ಮೇಡಮ್ ಅವರೇ, ಮತ್ತು ನಮ್ಮ ಧಾರವಾಡದ ವಿಭಾಗದ ಮುಖ್ಯಸ್ಥರಾದಂತಹ ಸನ್ಮಾನ್ಯ ಜಯಂತ್ರವರೇ, ಮತ್ತು ಪಾದಯಾತ್ರಿಗಳಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ವಾಕ್ ವಿತಿನ್ ಈ ಕಾರ್ಯಕ್ರಮದ ಎಲ್ಲ ಭಾಗಾರ್ಥಿಗಳೇ, ವ್ಯವಸ್ಥಾಪಕರೇ, ಸೇವಕರೇ, ಎಲ್ಲರಿಗೂ ಮತ್ತು ನಮ್ಮ ಮಹಾಮನೆಯ ಎಲ್ಲ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಸ್ವಾಮಿ ವಿವೇಕಾನಂದರು ಅಂತಂದರೆ ನವಭಾರತದ ನಿರ್ಮಾತೃಗಳ ಪೈಕಿ ಮೂಲ ಅವರೇನೆ. ಅಂದರೆ ವಿಶ್ವದಲ್ಲಿ ಭಾರತದ ಬಗ್ಗೆ ತಪ್ಪು ತಪ್ಪು ಕಲ್ಪನೆಗಳಿದ್ದಾಗ ಸಾವಿರದ ಎಂಟುನೂರ ತೊಂಬತ್ಮೂರರ ಶಿಕಾಗೋ ಸಮ್ಮೇಳನದಲ್ಲಿ ಭಾರತ ಅಂದ್ರೇನು, ಜೊತೆಗೆ ನಮ್ಮ ಹಿಂದೂ ಸಂಸ್ಕೃತಿ ಅಂದೇ ಅಂದರೆ ಏನು, ನಮ್ಮ ಧರ್ಮಗ್ರಂಥದ ವಿಶೇಷತೆ ಏನು, ಎಲ್ಲ ಧರ್ಮಗಳ ತಾಯಿ ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಅಂತಕ್ಕಂಥದ್ದನ್ನು ಗಟ್ಟಿಮುಟ್ಟಾಗಿ ಬಿಂಬಿಸಿದರು. ಅಷ್ಟೇ ಅಲ್ಲ, ಮೂರು ವರ್ಷಗಳ ಕಾಲ ಅಮೇರಿಕಾದಲ್ಲಿ ಇದ್ದು ಕಷ್ಟ ಸಹಿಸಿ ಜೊತೆಗೆ ಅಲ್ಲಿಯ ಅನೇಕ ಜನ ಕ್ರೈಸ್ತ ಧರ್ಮೀಯರನ್ನು ಹಿಂದೂ ಸಂಸ್ಕೃತಿಗೆ ಕರೆದುಕೊಂಡು ಬಂದಂತಹ ಮೊಟ್ಟ ಮೊದಲನೆಯ ಧೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಅದರಲ್ಲಿ ಬಹಳ ಮುಖ್ಯವಾಗಿ ನಮಗೆ ಎಲ್ರಿಗೂ ನೆನಪಿರ್ತಕ್ಕಂತಹ ಹೆಸರು ಅಂತಂದರೆ ಸೋ ಸೋದರಿ ನಿವೇದಿತಾ ಅವರು. ಅವರು ಸಂಪೂರ್ಣವಾಗಿ ತಮ್ಮನ್ನು ತಾವು ನಮ್ಮ ಸಂಸ್ಕೃತಿಯ ಪ್ರಚಾರಕ್ಕಾಗಿ, ಸಾಧನೆಗಾಗಿ ತೊಡಗಿಸ್ಕೊಂಡ್ರು. ಅಂತಹ ಪರಮ ಪೂಜ್ಯರು ಸ್ವಾಮಿ ವಿವೇಕಾನಂದರು. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ, ಅಂದರೆ ಅಮೇರಿಕಾದಿಂದ ಬಂದ ಮೇಲೆ ಇಲ್ಲಿ ಒಂದು ಸತ್ಕಾರ ಸಮಾರಂಭದಲ್ಲೋ ಅಥವಾ ಯಾವುದೋ ಸಂದರ್ಭದಲ್ಲಿ ಮಾತನಾಡ್ತಾ ಒಂದು ಮಾತು ಹೇಳ್ತಾರೆ ಅವರು. ಏನು ಅಂತಂದರೆ, ಒಂದು ಐವತ್ತು ವರ್ಷ ನಿಮ್ಮ ದೇವರುಗಳನ್ನೆಲ್ಲ ಕಟ್ಟಿಟ್ಬಿಡಿ ಅಂತ ಹೇಳ್ತಾರೆ. ನಿಮ್ಮ ಎಲ್ಲ ದೇವತೆಗಳನ್ನು ಒಂದು ಐವತ್ತು ವರ್ಷ ಕಟ್ಟಿಟ್ಬಿಟ್ಟು ಭಾರತ ಮಾತೆಯೇ ದೇವಿ ಅಂಥೇಳಿ ಪೂಜೆ ಮಾಡಿ, ಆವಾಗ ಖಂಡಿತವಾಗಿಯೂ ನಿಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅನ್ನೋ ಮಾತನ್ನು ಹೇಳಿದಾಗ ಒಂದು ರೀತಿ ಪ್ರವಾದಿ ರೂಪದಲ್ಲಿ ಅವ್ರು ಮಾತನಾಡಿದ್ರು. ಆ ಮಾತನ್ನು ಸರಿಯಾಗಿ ಅವರು ಹೇಳಿದ ಐವತ್ತು ವರ್ಷಕ್ಕೆ, ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಅದಕ್ಕೆ ಲಕ್ಷಾಂತರ ಜನ ಕೋಟ್ಯಂತರ ಸಂಖ್ಯೆಯಲ್ಲಿ ಬಲಿದಾನ ಮಾಡ್ಕೊಂಡಿದ್ದಾರೆ. ಲಕ್ಷ ಅಲ್ಲ, ಕೋಟಿ ದಾಟ್ಬಿಡುತ್ತೆ ಅಷ್ಟು ಜನ. ಎಷ್ಟೋ ಜನ ಇತಿಹ ಎಷ್ಟೋ ಜನರ ಹೆಸರು ಇತಿಹಾಸ ಪುಸ್ತಕದಲ್ಲಿ ಗೊತ್ತಿಲ್ಲ. ಈಗ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದವರು ಒಂದು ಒಳ್ಳೆಯ ಅದ್ಭುತವಾದ ಕಾರ್ಯಕ್ರಮ ಮಾಡಿದರು. ಪ್ರಾಯಶಃ ಅದು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಕಲ್ಪನೆಯೇ ಇರಬೇಕು. ಪ್ರತಿ ದಿವಸ ನ್ಯೂಸಲ್ಲಿ ಎರಡು ಇಪ್ಪತ್ತೆರಡರಿಂದ ಇಪ್ಪತ್ತ ಮೂರರವರೆಗೆ, ಇಪ್ಪತ್ತೆರಡು ಆಗಸ್ಟ್ ಹದಿನಾರು ಹದಿನೈದರಿಂದ ಶುರುವಾಯಿತು, ಅದು ಇಪ್ಪತ್ತ್ಮೂರು ಆಗಸ್ಟ್ ಹದಿನೈದರವರೆಗೆ ಒಂದು ವರ್ಷದ ಕಾಲ ಸತತವಾಗಿ ನಮ್ಮ ನ್ಯೂಸಲ್ಲಿ, ಪ್ರತಿ ಹಿಂದಿ ಇಂಗ್ಲೀಷ್ ನ್ಯೂಸಲ್ಲಿ ಪ್ರತಿ ದಿವಸ ಅವತ್ತು ಯಾರ್ದು ಹುಟ್ಟಿದ ದಿನ ಇರ್ತದೆ ಸ್ವಾತಂತ್ರ್ಯ ಹೋರಾಟಗಾರರದ್ದು, ಅಂದರೆ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದಿಂದ ಹಿಡ್ಕೊಂಡು ಕ್ವಿಟ್ ಇಂಡಿಯಾ ಮೂಮೆಂಟ್ವರೆಗೆ, ಆ ಭಾರತ ಬಿಟ್ಟು ತೊಲಗಿ ಅಲ್ಲಿವರೆಗೆ ಅನೇಕ ಜನ, ಸುಮಾರು ಒಂದು ಏಳ್ನೂರು ಜನಕ್ಕಿಂತ ಹೆಚ್ಚು ಜನರದ್ದು ಸಂಕ್ಷಿಪ್ತ ಚರಿತ್ರೆ ಹೇಳ್ತಾ ಇದ್ರು ನ್ಯೂಸಲ್ಲಿ. ನಾನು ಸಾಮಾನ್ಯ ಬಿಡದ ಬಿಡಲಾರ್ದೆ ಕೇಳಿಸ್ಕೊತಾ ಇದ್ದೆ. ಆವಾಗ ನಿಜವಾಗಿ ನನಗೆ ಅರ್ಥ ಆಯಿತು ಎಂಥ ಅನ್ಯಾಯ ಮಾಡಿಕೊಂಡ್ರು ನಮ್ಮ ರಾಜಕಾರಣಿಗಳ ನಂತರ, ಅಂದರೆ ಸ್ವಾತಂತ್ರ್ಯ ಬಂದ ಮೇಲೆ ತಮಗೆ ತಾವೇ ಅನ್ಯಾಯ ಮಾಡಿಕೊಂಡ್ರು, ದೇಶಕ್ಕೂ ಅನ್ಯಾಯ ಮಾಡಿದ್ರು. ಅಂದರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸರಿಯಾಗಿ ಪರಿಚಯಿಸಲಿಲ್ಲ. ಒರಿಸ್ಸಾದಲ್ಲಿ ಒಂದು ಘಟನೆ ನಡೆಯುತ್ತೆ, ನೀವೆಲ್ಲ ಕೇಳಿಸ್ಕೋಬೇಕು ಅದನ್ನು. ಅದನ್ನು ನ್ಯೂಸಲ್ಲೇ ಕೇಳ್ಕೊಂಡಿದ್ದೆ ನಾನು, ಅಲ್ಲಿವರೆಗೂ ಗೊತ್ತಿರಲಿಲ್ಲ. ಆ ಬಾಲಕನ ಹೆಸರು ಮರ್ತ್ಬಿಟ್ಟಿದ್ದೀನಿ ನಾನು.
ಸಾಧ್ಯ ಆದರೆ ನಮ್ಮ ಸುಬ್ರಹ್ಮಣ್ಯ ಅವ್ರ ಹತ್ರ ನಾನು ತರಿಸ್ಕೊಳ್ತೀನಿ ಅದನ್ನು. ಅವ್ರು ಯಾಕಂದರೆ ನಮ್ಮ ಸಂಸ್ಕೃತಿ ಇಲಾಖೆಯಲ್ಲೇ ಅವ್ರು ಇದ್ದಾರೆ ಅಂತ ಅನಿಸುತ್ತೆ. ಅದರಲ್ಲಿ ಸಿಗುತ್ತೆ, ಅರ್ಕಾಯಿಶ್ ಒಳಗಡೆ ಸಿಗಬಹುದು. ಅದನ್ನು ಒಂದು ಪೆನ್ ಡ್ರೈವ್ ಮಾಡಿಬಿಟ್ಟು ಇಡೀ ದೇಶದಲ್ಲಿ ಮಾರಾಟಕ್ಕಿಟ್ಟರೆ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಅಂದ್ಕೊಳ್ತೀನಿ. ಒಬ್ಬ ಬಾಲಕ, ಸುಮಾರು ಒಂಬತ್ತು ಎಂಟು ಒಂಬತ್ತು ವರ್ಷದ ಹುಡುಗ, ನದಿಯಲ್ಲಿ ದೋಣಿಲಿ ಕೂತಿದ್ದ ರಾತ್ರಿ. ಅವರಪ್ಪ ಎಲ್ಲ ಹೋಗಿದ್ರು, ಅಂದರೆ ಅವರು ದೋಣಿ ನಡೆಸ್ತಕ್ಕಂಥ ಬೆಸ್ತರು. ಆ ಬಾಲಕ ದೋಣಿಲಿ ಕೂತ್ಕೊಂಡಿದ್ದ. ಬ್ರಿಟಿಷ್ ಸೈನಿಕರು ಬಂದ್ಬಿಟ್ಟು ನಮ್ಮನ್ನು ಆ ಕಡೆಗೆ ದಾಟಿಸು ಅಂತ ಕೇಳಿದ್ರು. ಅವನಿಗೆ ಗೊತ್ತಿತ್ತು ಅವ್ರು ಯಾಕೆ ಬಂದಿದ್ದಾರೆ ಅಂದರೆ ಆ ಊರಲ್ಲಿ ಕೆಲವು ಹೋರಾಟಗಾರರನ್ನು ಬಂಧಿಸೋಕ್ಕೋಸ್ಕರ ಬಂದು ಬಂದಿದ್ರು. ಆ ಹುಡುಗ ಹೇಳ್ದ, ನಾನು ನಿಮ್ಮನ್ನು ದಾಟ್ಸಲ್ಲ ಅಂತ ಹೇಳ್ದ. ನೀವು ನಮ್ಮ ನಮ್ಮವರಿಗೆ ಹಿಡ್ಕೊಂಡು ಹೋಗಕ್ಕೆ ಬಂದಿದ್ದೀರಾ, ಆದ್ದರಿಂದ ನಾನು ನಿಮ್ಮನ್ನು ದಾಟ್ಸಲ್ಲ ಅಂತ ಹೇಳ್ದ. ಒಬ್ಬ ಸೈನಿಕ ಹೇಳ್ತಾನೆ, ಏಯ್ ದಾಟಿಸ್ತೇ ಇಲ್ಲ ನಿನಗೆ, ನಿನಗೆ ಕೊಂದಾಕ್ಬಿಡ್ತೀವಿ ಅಂತೇಳಿ ಬಂದೂಕ್ ತೋರಿಸ್ತಾನೆ ಅವನು. ಇಲ್ಲ ನಾನು ದಾಟ್ಸಲ್ಲ ಅಂತ ಹೇಳಿದ್ರೆ ಆ ಹುಡುಗ ಹುಡುಗನಿಗೆ ತಲೆಗೆ ಹೊಡಿತಾರೆ. ಆ ಬಂದೂಕಿನಿಂದ ಹೊಡೆಯಲ್ಲ, ಆ ಬಂದೂಕ್ ಗುಂಡಿನಿಂದ ಹೊಡೆಯಲ್ಲ, ಬಂದೂಕಿನ ಮುಂದಿನ ಭಾಗ ಇರುತ್ತಲ್ಲ ಅದನ್ನು ಜೋರಾಗಿ ತಲೆಗೆ ಹೊಡಿತಾನೆ ಅವನು. ತಲೆಯಲ್ಲಿ ರಕ್ತಸ್ರಾವ ಆಗುತ್ತೆ. ಅಂಥ ರಕ್ತಸ್ರಾವದಲ್ಲೂ ದೋಣಿ ತೊಗೊಂಡು ಹೋಗ್ತಾನೆ ಅವನು ಆ ಕಡೆ. ಇವ್ರಿಗೆ ಹತ್ತಿಸ್ಕೊಳ್ಳಲ್ಲ, ನದಿ ಒಳಗಡೆ ಇರ್ತಾನಲ್ಲ, ತಪ್ಪಿಸ್ಕೊಂಡು ಆ ದೋಣಿನ ಆ ಕಡೆ ತೊಗೊಂಡು ಹೋಗ್ತಾನೆ. ಆ ಕಡೆ ದಂಡೆಗೆ ಹೋಗ್ಬಿಟ್ಟು ಜೋರಾಗಿ ಕೂಗಿ ಹೇಳ್ತಾನೆ, ನಿಮ್ಮನ್ನ ಬಂದ್ಸೋಕ್ಕೋಸ್ಕರ ಸೈನಿಕರು, ಬ್ರಿಟಿಷ್ ಸೈನಿಕರು ಬರ್ತಿದ್ದಾರೆ, ತಪ್ಪಿಸ್ಕೊಳ್ಳಿ ತಪ್ಪಿಸ್ಕೊಳ್ಳಿ ಅಂತ ಕೂಗ್ಬಿಟ್ಟು ಆ ದಂಡೆಯಲ್ಲಿ ಬಿದ್ದು ಅಲ್ಲೇ ಸತ್ತೋಗ್ತಾನೆ ಹುಡುಗ, ಅಲ್ಲೇ ಸತ್ತೋಗ್ತಾನೆ. ಅಂದರೆ ಒಂಬತ್ತು ವರ್ಷದ ಹುಡುಗ ಇಷ್ಟು ತ್ಯಾಗ ಮಾಡಿದ. ಈ ಹುಡುಗನ ಹೆಸರು ಯಾರಿಗೂ ಗೊತ್ತೇ ಇಲ್ಲ, ಈ ಹುಡುಗ ಮಾಡಿದ್ದು ಗೊತ್ತೇ ಇಲ್ಲ. ನಮಗೆ ಗೊತ್ತಾಗಿದ್ದು ಎಪ್ಪತ್ತೈದನೇ ವಾರ್ಷಿಕೋತ್ಸವದಲ್ಲಿ, ಅಂದರೆ ಇಪ್ಪತ್ತೆರಡನೇ ಇಸ್ವಿಯಿಂದ ಇಪ್ಪತ್ತ್ಮೂರು ವರ್ಷದವರೆಗೂ ಒಂದು ವರ್ಷ ಈ ಕಾರ್ಯಕ್ರಮ ಮಾಡಿದರು. ಅದು ಪ್ರಧಾನಮಂತ್ರಿಗಳ ಇಚ್ಛೆ ಅಂತ ಕಾಣುತ್ತೆ. ಈಗಲೂ ಕೂಡ ಈಗಲೂ ಟಿ ವಿನಲ್ಲಿ ಸ್ವಾತಂತ್ರ್ಯ ಹೋರಾಟದ್ದು ಬರ್ತಾನೆ ಇದೆ. ಹನ್ನೊಂದನೇ ಹನ್ನೊಂದು ಗಂಟೆಗೆ ಪ್ರತಿ ಭಾನುವಾರ ಒಂದು ಧಾರಾವಾಹಿ ಇರುತ್ತೆ. ಅದನ್ನು ರೇಡಿಯೋದಲ್ಲಿ ಸ್ವಲ್ಪ ಸ್ಯಾಂಪಲ್ ತೋರಿಸ್ತಾರೆ, ಅದನ್ನ ನೀವೆಲ್ಲ ನೋಡ್ಬೇಕಂತ ಅದನ್ನೆಲ್ಲ ನೋಡಿ ಪ್ರೇರಣೆ ಆಗಬೇಕು. ಆಮೇಲೆ ಇನ್ನೊಂದು ಹೋಲಿಕೆ ಕೊಡ್ತೀನಿ ನಿಮಗೆ. ಅಂದರೆ ಒಂದು ದೇಶದಲ್ಲಿ ಸ್ಥಿರವಾದ ಸರ್ಕಾರ, ಒಳ್ಳೆ ಸರ್ಕಾರ ಇಲ್ಲದೆ ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಸಾವಿರದ ಒಂಬೈನೂರ ತೊಂಬ ತೊಂಬತ್ತೇಳರಲ್ಲಿ ನನಗೆ ಚೆನ್ನಾಗಿ ನೆನಪಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳು, ಆವಾಗ ನಿಮಗೆಲ್ಲ ಗೊತ್ತು, ಸಾವಿರದ ಒಂಬೈನೂರ ತೊಂಬತ್ತೇಳು ಆಗಸ್ಟ್ ಹದಿನೈದು ಏನು ವಿಶೇಷ, ಏನು ವಿಶೇಷ? ಸ್ವಾತಂತ್ರ್ಯ ಬಂದು ಐವತ್ತು ವರ್ಷ ಆಗಿತ್ತು. ಅದನ್ನು ಹೇಗೆ ಆಚರಿಸಿದ್ರು ಅಂದರೆ, <laughs> ದುರ್ದೈವ ಸಂಗತಿ, ಹನ್ನೆರಡು ಗಂಟೆಗೆ ಎಲ್ಲರೂ ಸಂಸತ್ತಲ್ಲಿ ಸೇರಿಕೊಂಡ್ರು. ಆವಾಗ ಪ್ರಧಾನಮಂತ್ರಿ ಯಾರಿದ್ರು ಅಂತ ನನಗೆ ಸರಿಯಾಗಿ ನೆನಪಿಲ್ಲ, ಮೋಸ್ಟ್ಲಿ ನಮ್ಮ ದೇವೇಗೌಡರೇ ಇರಬೇಕು ಅಂತ ಅನ್ಕೊತೀನಿ, ದೇವೇಗೌಡರು ಇರ್ಬೋದು ಅಂತ ಅನ್ಕೊಳ್ತೀನಿ. ಆವಾಗ ಎಲ್ಲರೂ ಸಂಸದರು ಹನ್ನೆರಡು ಗಂಟೆಗೆ ಹನ್ನೊಂದುವರೆಗೆ ಸೇರ್ಕೊಂಡಿದ್ರು ಅಥವಾ ಹನ್ನೊಂದು ಮುಕ್ಕಾಲಿಗೆ ಸೇರ್ಕೊಂಡಿದ್ರು. ಆವಾಗ ಸಂಸತ್ನಲ್ಲಿ ವಂದೇ ಮಾತರಂ ಹೇಳಿಸಿದ್ರು, ವಂದೇ ಮಾತರಂ ಹೇಳಿಸಿದ್ರು. ಪ್ರಾಯಶಃ ಭೀಮಸೇನ್ ಜೋಶಿ ಅವರು ವಂದೇ ಮಾತರಂ ಹಾಡಿದ್ರು, ಲತಾ ಮಂಗೇಶ್ಕರ್ ಅವರು ಸಾರೆ ಜಹಾನ್ ಸೆ ಅಚ್ಚ ಹಾಡಿದ್ರು. ಮುಗೀತು, ಅಲ್ಲಿಗೆ ಸುವರ್ಣ ಏನು ಮಹೋತ್ಸವ ಮುಗಿಸ್ಬಿಟ್ರು. ಅಂದರೆ ಯಾರಿಗೂ ಪ್ರೇರಣೆ ಆಗಲಿಲ್ಲ. ಆದರೆ ಸುದೈವವಶಾತ್ ಮುಂದೆ ವಾಜಪೇಯಿ ಅವರು ಬಂದರು. ಅವರು ಸುವರ್ಣ ಚತುಷ್ಪ ಚತುಷ್ಪಥ ರಸ್ತೆ ಮಾಡಿ ಅದಕ್ಕೆ ಸ್ವಾತಂತ್ರ್ಯದ ಐವತ್ತನೇ ವರ್ಷದ ನೆನಪು ಮಾಡಿಕೊಟ್ರು ಅಷ್ಟೇ. ಆದರೆ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರವರೆಗೆ ಚೆನ್ನಾಗಿ ನೆನಪಿಟ್ಕೊಳ್ಳಿ, ಎಪ್ಪತ್ತೈದು ವಾರಗಳ ಪರಿಕಲ್ಪನೆ ಮಾಡಿದ್ರು ಮೋದಿಯವರು. ಎಪ್ಪತ್ತೈದು ವಾರಗಳು ಅಂದರೆ ಮಹಾತ್ಮ ಗಾಂಧೀಜಿಯವರು ಮೊಟ್ಟ ಮೊದಲು ಏನು ದಂಡಿ ಸತ್ಯಾಗ್ರಹ ಶುರು ಮಾಡಿದ್ರು ಮಾರ್ಚ್ ತಿಂಗಳು, ಅದು ಪ್ರಾಯಶಃ ಎಷ್ಟನೇ ತಾರೀಕದು, ಹನ್ನೊಂದನೇ ತಾರೀಕು ಅಂತ ಅಂದ್ಕೊಳ್ತೀನಿ. ಅಲ್ಲಿಂದ ಶುರು ಮಾಡಿದವರು ಒಂದು ವರ್ಷ ಕಾಲ ಎಪ್ಪತ್ತೈದು ವಾರಗಳು, ಒಂದೂವರೆ ವರ್ಷ ಹೆಚ್ಚು ಕಡಿಮೆ ಹಿಡಿತು. ಅಷ್ಟು ದಿವಸ ನಮ್ಮಲ್ಲಿ ಆ ಕೆಚ್ಚನ್ನು ಹಚ್ಚಿದರು ಎಪ್ಪತ್ತೈದನೇ ವರ್ಷದ್ದು. ಈಗ ನಮಗೆಲ್ರಿಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಪ್ರತಿಯೊಬ್ಬ ಪ್ರಜೆಗೂ ಪ್ರತಿಯೊಬ್ಬ ದೇಶಭಕ್ತನಿಗೂ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸಾವಿರದ ಎರಡು ಸಾವಿರದ ನಲವತ್ತೇಳರ ಒಳಗೆ ವಿಕಸಿತ ಭಾರತ, ಸಂಪೂರ್ಣ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಅಮೇರಿಕ ಮತ್ತು ಚೀನಾದ ಸರಿಸಮ ನಿಲ್ಲಬೇಕು ಅಥವಾ ಅಮೇರಿಕವನ್ನು ಮೀರಿಸಬೇಕು. ಖಂಡಿತ ಮೀರಿಸ್ತೀವಿ. ಆದರೆ ನಮ್ಮ ಮೇಲೆ ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ವಿದಿನ್ ವಾಕ್ ವಿದಿನ್ ಮಾಡ್ತಾ ಇದ್ದೀರಲ್ಲ ನೀವು, ಒಂದು ಅರವತ್ತು ಜನ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಅರುವತ್ತು ಜನ ಜೊತೆಗೆ ನಮ್ಮ ಆಶ್ರಮದವರು ಎಲ್ಲರೂ ನಾವು ನೀವೆಲ್ಲ ಕೇಳಿಸ್ಕೋಬೇಕು, ನೆನ್ಪಿಟ್ಕೊಳ್ಬೇಕು. ಪ್ರತಿಯೊಬ್ಬರು ಈ ಕೆಲಸ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಬೇಕು. ಏನು ಅಂತಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಎರಡು ಸಾವಿರದ ನಲವತ್ತೇಳರವರೆಗೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ನಮ್ಗೆ ಅಷ್ಟು ಆಯುಷ್ಯ ಕೊಡು ಅಂತ. ಕೆಲವರು ಇಲ್ಲಿದ್ದವ್ರ ಪೈಕಿ ತುಂಬ ವಯಸ್ಸಾಗಿರೋರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಅದು ನೂರು ವರ್ಷ ಅಂತ ಇಟ್ಕೊಂಡಿದ್ದೀವಲ್ಲ ನಾವು, ಅವರು ಇರಲಿ ಅಂತ ಆಶಿಸೋಣ. ಆದರೆ ನಾವು ನೀವು ಯಾರು ಬದುಕಲಿಕ್ಕೆ ಸಾಮರ್ಥ್ಯ ಇದೆ, ಐವತ್ತು ವರ್ಷ ಅರವತ್ತು ವರ್ಷ ಅದೊಳಗಿರ್ತಕ್ಕಂಥವ್ರು, ಮುಂದೆ ನಾವೆಲ್ಲರೂ ಸಂಕಲ್ಪ ಮಾಡೋಣ, ನಾವು ಎರಡು ಸಾವಿರದ ನಲವತ್ತೇಳರೊಳಗೆ ಬದುಕಬೇಕು. ಬದುಕಬೇಕು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಬೇಕು. ಜೊತೆಗೆ ಇನ್ನೊಂದು ಮಾತನ್ನು ನಿಮ್ಮ ನಿಮಗೆಲ್ಲರಿಗೂ ಗೊತ್ತಿಲ್ಲಾರದ ಸಂಗತಿ ಒಂದು ಮಾತು ಹೇಳ್ಬಿಡ್ತೀನಿ. ಪ್ರಾಯಶಃ ಸುಬ್ರಹ್ಮಣ್ಯಂ ಸರ್ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಅವ್ರಿಗೆ ಗೊತ್ತಿರುತ್ತೆ, ಅದರ ಬಗ್ಗೆ ಅವರು ಆಲೋಚನೆ ಮಾಡಿದರೋ ಇಲ್ಲೋ ಗೊತ್ತಿಲ್ಲ ನನಗೆ. ಏನು ಅಂದರೆ, ಅಮೇರಿಕಾಕ್ಕೆ ಸ್ವಾತಂತ್ರ್ಯ ಬಂತು. ಜಯವಂತವರೇ ಜಯಂತವರೇ ಅಮೇರಿಕಾಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಎಷ್ಟನೇ ಇಸ್ವಿ ಅಂತ ಯಾರಾದರೂ ಹೇಳ್ಬೋದಾ? ಸಾವಿರದ ಏಳ್ನೂರ ಎಪ್ಪತ್ತಾರು. ಸಾವಿರದ ಏಳ್ನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಅಮೇರಿಕಕ್ಕೆ ಸ್ವಾತಂತ್ರ್ಯ ಬಂತು. ಅದನ್ನು ಆಳಿದ್ರು ಬ್ರಿಟಿಷ್. ಅಂದರೆ ಅಲ್ಲಿ ಹೆಚ್ಚಾಗಿ ಬ್ರಿಟಿಷರು ಬಂದಿದ್ದರು, ಆದರೆ ಅಮೇರಿಕ ದೇಶ ಅಂತ ಒಂದು ಬೇಕು ಅಂತ ಹೇಳಿ ಹೋರಾಟ ಮಾಡಿದರು. ಜಾರ್ಜ್ ವಾಷಿಂಗ್ ವಾಷಿಂಗ್ಟನ್ ನೇತೃತ್ವದಲ್ಲಿ ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಆಯಿತು. ಅವ್ರನ್ನ ಅಮೇರಿಕಾದ ಪಿತಾಮಹ ಅಂತ ಕರೀತಾರೆ, ಹೋರಾಟದ ಪಿತಾಮಹ ಅಂತ ಕರೀತಾರೆ. ಸ್ವಾತಂತ್ರ್ಯ ಬಂತು. ಅಲ್ಲಿಗೆ ಏಳ್ನೂರ ಎಪ್ಪತ್ತಾರರಲ್ಲಿ ಸ್ವಾತಂತ್ರ್ಯ ಬಂತು ಅಮೇರಿಕಕ್ಕೆ. ಇವತ್ತು ಎಷ್ಟು ವರ್ಷ ಆಯಿತು ಲೆಕ್ಕ ಹಾಕ್ಬೋದಾ?
ಇನ್ನೂರ ನಲವತ್ತ ಒಂಬ ಅಲ್ಲ ನಲವತ್ತ ಒಂಬೈನೂರ ಎಪ್ಪತ್ತಾರು ಅಲ್ಲಿಗೆ ಹಾಂ ನಲವತ್ತ್ಮೂರು ಆಯಿತಾ? ಅಷ್ಟು ವರ್ಷ ಆಗಿದೆ. ಆದರೆ ಅಮೇರಿಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರ, ಹಿರಿಯಣ್ಣ ಅಂತ ಅನ್ನಿಸ್ಕೊಂಡಿದೆ, ಅದೇನು ಆಶ್ಚರ್ಯ ಅಲ್ಲ. ಆದರೆ ಅಮೇರಿಕದ ದೌರ್ಭಾಗ್ಯ ಅಂದರೆ ಅಲ್ಲಿ ಒಬ್ಬ ಋಷಿ ಹುಟ್ಟಲಿಲ್ಲ, ಅಲ್ಲಿ ಒಬ್ಬ ಸ್ವಾಮಿ ವಿವೇಕಾನಂದ ಹುಟ್ಟಲಿಲ್ಲ, ಅಲ್ಲಿ ಒಬ್ಬ ಏನು ಋಷಿ ಅಥವಾ ದಾರ್ಶನಿಕ ಪ್ರವಾದಿ ಹುಟ್ಟಿಲ್ಲ. ಇನ್ನೂರ ನಲವತ್ತು ವರ್ಷದ ಮೇಲಾದರೂ ಕೂಡ ಇನ್ನೂ ಹುಟ್ಟಿಲ್ಲ, ಹುಟ್ಟುವ ಸಾಧ್ಯತೆಯೂ ಇಲ್ಲ. ಬಹಳ ಅಂದರೆ ಅವರು ಒಸಾಮಾ ಬಿನ್ ಲಾಡೆನ್ ಹೊಡೆದಾಕಿದ್ರು, ಬಹಳ ಸಂತೋಷ. ಬೆಳೆಸಿದವರು ಅವರೇನೆ, ಅವರೇ ಬೆಳೆಸಿದ್ರು, ಅವರೇ ಪೆಟ್ಟು ತಿಂದರು, ಅವರೇ ಹೊಡೆದಾಕಿದ್ರು. ಬರೀ ಅಮೇರಿಕಾದ ಶಕ್ತಿಯಲ್ಲ ಭಯೋತ್ಪಾದಕರಂತ. ಇರಾನ್ನ ಮೊದಲು ಪರಮಾಣು ಯುದ್ಧ ಶುರು ಮಾಡಿದ್ದು, ಅಂದರೆ ಪರಮಾಣು ಕಲ್ಸೋದಕ್ಕೆ ಶುರು ಮಾಡಿದ್ದು ಅವರೇನೆ ರಷ್ಯಾದ ವಿರುದ್ಧ. ಮೊದಲು ಇರಾನ್ಗೆ ಪರಮಾಣು ವಿದ್ಯೆ ಕೊಟ್ಟವ್ರು ಅವರೇ, ಮುಂದೆ ಅವ್ರನ್ನ ಹೊಡೆದಾಕ್ರಿ ಅಂತೇಳಿ ಇಸ್ರೇಲ್ ಕಡೆಯಿಂದ ಹೊಡೆಸಿದವರು ಅವರೇ. ಇದೇ ಇಷ್ಟೇ ಅಮೇರಿಕಾದ ಕೆಲಸ ಆಗಿದೆ. ಆಮೇಲೆ ಚಂದ್ರನ ಮೇಲೆ ಹೋಗಿ ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ, ಆದರೆ ನಿಜವಾಗಿ ವಾಸ್ತವಿಕವಾಗಿ ಹೋಗಿ ಬಂದಿದ್ದಾರೆ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಈಗ ನಮಗೆ ಗೊತ್ತಾಯಿತು ಚಂದ್ರನ ಮೇಲೆ ಹೋಗಿರೋದು ಸ್ವಲ್ಪ ಡೌಟ್ ಅಂತ ಹಿಂದೆ ಯಾರೋ ಒಬ್ಬ ವಿಜ್ಞಾನಿ ಹೇಳಿದ್ದ. ಆದರೆ ಈಗ ನಮ್ಗೆ ಅರ್ಥ ಆಗಿದೆ ಅದು ಡೌಟು ಅಂತ ಇನ್ನೂ ಜಾಸ್ತಿ ಆಗಿದೆ. ಯಾಕಂದರೆ ವಿಕ್ರಮ್ ರೋವರ್ ಬಿದ್ದ ಮೇಲೆ ಚಂದ್ರನ ಮೇಲೆ ನಮ್ಮ ರೋವರ್ ಯಶಸ್ವಿ ಆಗಲಿಲ್ವಲ್ಲ, ಅವತ್ತು ಒಂದು ಸತ್ಯ ಗೊತ್ತಾಯಿತು. ಅಲ್ಲಿವರೆಗೂ ಯಾರು ಯೋಚನೆ ಮಾಡಿದ್ರು ಇಲ್ಲೋ ಗೊತ್ತಿಲ್ಲ. ಏನು ಅಂದರೆ ಚಂದ್ರನ ದಿನ ಮತ್ತು ರಾತ್ರಿ, ಲಕ್ಷ ಕೊಟ್ಟು ಕೇಳಿ ಅಲ್ಲ, ಚಂದ್ರನ ದಿನ ಮತ್ತು ರಾತ್ರಿ ಎಷ್ಟು ಅಂತ ಗೊತ್ತಿದೆಯಾ? ಹದಿನಾಲ್ಕು ದಿವಸ ರಾತ್ರಿ, ಹದಿನಾಲ್ಕು ದಿವಸ ಹಗಲು. ಹದಿನಾಲ್ಕು ದಿವಸ ರಾತ್ರಿ ಆಗುತ್ತೆ, ಹದಿನಾಲ್ಕು ದಿವಸ ಹಗಲಾಗತ್ತೆ. ಆದ್ರಿಂದ ಏನು ವ್ಯತ್ಯಾಸ ಆಗುತ್ತೆ ಗೊತ್ತಾ? ಈಗ ನಮ್ಮಲ್ಲಿ ಹನ್ನೆರಡು ತಾಸಿನ ಹಗಲು, ಹನ್ನೆರಡು ತಾಸಿನ ರಾತ್ರಿ ಇರೋದ್ರಿಂದ ನಾವು ಇಷ್ಟು ಆರಾಮಾಗಿದ್ದೀವಿ. ಅಂದರೆ ತುಂಬ ಚಳಿ ಇಲ್ಲ, ತುಂಬ ಬೇಸ್ ಬಿಸಿಲಿಲ್ಲ. ಚಂದ್ರನ ಮೇಲೆ ಹಗಲಿದ್ದಾಗ ಎರಡುನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಹೀಟ್ ಇರುತ್ತೆ. ಎರಡುನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಜಾಸ್ತಿ ಉಷ್ಣತೆ ಇರ್ತದೆ, ಉಷ್ಣತೆ ಇರುತ್ತೆ. ಥಂಡಿ ಆದರೆ ಮೈನಸ್ ಎರಡುನೂರು ಡಿಗ್ರಿಗೆ ಹೋಗುತ್ತೆ. ಹಂಗಾರೆ ನೀಲ್ ಆರ್ಮ್ಸ್ಟ್ರಾಂಗ್ ಆಲ್ಡ್ರಿನ್ ಹೋದಾಗ ಏನು ಹಗಲತ್ತು ಹೋಗಿದ್ರು ರಾತ್ರಿ ಹೊತ್ತು ಹೋಗಿದ್ರು ಅಂತ ಕೇಳ್ಬೋದಾಗಿತ್ತು. ಅವ್ರಿಲ್ಲ ಇವಾಗ, ಅವ್ರಿಗೆ ಕೇಳೋಕ್ಕೆ ಅವರಿಲ್ಲ. ಆಮೇಲೆ ಕಳಿಸ್ತೀವಿ ಕಳಿಸಿದೀವಿ ಅಂತ ಹೇಳೋದು ಅಧ್ಯಕ್ಷರು ಇಲ್ಲ, ನಾಸಾದವರು ಇಲ್ಲ, ಗೊತ್ತಿಲ್ಲ. ಅದಕ್ಕೆ ಅದೇನೇ ಇರಲಿ, ಯಾಕಂದರೆ ಅವ್ರಿಗೆ ಮೂರು ಜನ ಹೋದ್ಮೇಲೆ ಯಾರು ಹೋಗೇ ಇಲ್ಲ. ರಷ್ಯಾದವರು ಕಳಿಸಿಲ್ಲ, ಚೀನಾದವರು ಕಳಿಸಿಲ್ಲ. ಈಗೇನೋ ಮೋದಿಜಿಯವರು ಹೇಳ್ತಿದ್ದಾರೆ ನಲ್ವತ್ತನೇ ಇಸ್ವಿಗೆ ನಾವು ಕಳಿಸ್ತೀವಿ ಅಂತ. ಸುಬ್ರಹ್ಮಣ್ಯಂ ಸರ್ಗೆ ಅವಕಾಶ ಸಿಕ್ಕರೆ ಮೋದಿಯವ್ರಿಗೆ ಪರಿಚಯ ಮಾಡಿಕೊಡಿ. ಇಲ್ಲ ಸರ್ ಹೋಗೋಕ್ಕಾಗಲ್ಲ ಅಥವಾ ಕಷ್ಟ ಆಗ್ಬೋದು, ಅದಕ್ಕೆ ದುಡ್ಡು ವ್ಯರ್ಥ ಮಾಡಬೇಡಿ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಚಂದ್ರನ ಮೇಲೆ ವಾಸ ಮಾಡೋದಕ್ಕೂ ಆಗಲ್ಲ, ಸದ್ಯಕ್ಕಾಗಲ್ಲ.
ಸದ್ಯಕ್ಕಂತೂ ಆಗಲ್ಲ. ಅಂದರೆ ಇನ್ನೂ ಒಂದು ನೂರು ವರ್ಷ ಎರಡು ನೂರು ವರ್ಷ ಚಂದ್ರನ ಮೇಲೆ ವಾಸ ಮಾಡ್ಲಿಕ್ಕೆ ಆಗಲ್ಲ. ಆಮೇಲೆ ಏನು ಪ್ರಕೃತಿ ಏನು ಮಾಡುತ್ತೋ ಗೊತ್ತಿಲ್ಲ. ಅದಕ್ಕೆ ನಾವು ತಿಳ್ಕೋಬೇಕು, ಇಷ್ಟು ನಮ್ಮ ದೇಶ ಕೇವಲ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷದಲ್ಲಿ ಬಹಳ ಸಮೀಪಕ್ಕೆ ಬಂದಿದೆ. ಇನ್ನೂ ನಮ್ಮ ರಾಜಕಾರಣಿಗಳು ಭ್ರಷ್ಟಾಚಾರ ಮಾಡದೆ ಹೋಗಿದ್ರೆ, ಹಾಂ ನಮ್ಮ ರಾಜಕಾರಣಿಗಳು ದೇಶಭಕ್ತರಾಗಿದ್ದರೆ, ಸ್ವಾತಂತ್ರ್ಯ ಬಂದಾಗಿಂದ ವಾಜಪೇಯಿ ಬರೋವರೆಗೂ ಬಹಳ ಜನ ದೇಶಭಕ್ತರು ಬರಲಿಲ್ಲ. ದೇಶಭಕ್ತರು ಬಂದಿದ್ದರೆ ಇಷ್ಟೊತ್ತಿಗಾಗಲೇ ವಿಶ್ವಗುರು ಆಗ್ಬಿಡ್ತಾ ಇತ್ತು. ಆದರೆ ಆಗಲಿ, ಅದು ಪರಮಾತ್ಮನ ಇಚ್ಛೆ ಏನಿದೆಯೋ ಅದು ಮೋದಿಯವರಿಂದ ಆಗಬೇಕು ಅನ್ನೋದು ಅವನ ಇಚ್ಛೆ ಇರಬಹುದು. ಅವರಿಂದ ಆಗಲಿ, ಅವರಿಗೆ ದೇವರು ಆಯುರ್ ಆರೋಗ್ಯ, ಅವರಿಗೆ ಆಯುಷ್ಯ ಕೊಡಲಿ ಅಂತ ತಿಳ್ಕೊಂಡು ನಾನು ಅಪೇಕ್ಷೆ ಮಾಡ್ತಾ, ನಾವು ನೀವೆಲ್ಲ ಅವರು ಕೊಟ್ಟಿರ್ತಕ್ಕಂಥ ಒಂದು ಗುರಿ ಏನಿದೆಯಲ್ಲ, ನಲವತ್ತೇಳರೊಳಗಡೆ ವಿಕಸಿತ ಭಾರತವನ್ನು ಮಾಡಲಿಕ್ಕಾಗಿ ನಾವೆಲ್ಲರೂ ಶ್ರಮ ಪಡೋಣ. ನಾವೆಲ್ಲರೂ ಆಗಾಗ ವಾಗ್ಮಿತಿನ್ ಆಗಾಗ ಮಾಡಿ, ಯಾಕಂದರೆ ಪಾದಯಾತ್ರೆ ಬಗ್ಗೆ ನಾಳೆ ಬೆಳಗ್ಗೆ ಮಾತಾಡ್ತೀನಿ. ನಾಳೆ ಬೆಳಗ್ಗೆ ಒಂದು ಹತ್ತು ಹದಿನೈದು ನಿಮಿಷ ಆಶೀರ್ವಚನ ಇರುತ್ತೆ, ಪ್ರತಿ ದಿವಸ ಪ್ರಾರ್ಥನೆ ಮಾಡ್ತೀವಿ. ನೀವು ಆವಾಗ ಅದರಲ್ಲಿ ಸೇರ್ಕೊಂಡ್ರಿ ಅಂತಂದರೆ ಮತ್ತೆ ನಾವೆಲ್ಲ ಚಿಂತನೆ ಮಾಡೋಣ ಆ ಪಾದಯಾತ್ರೆ ಬಗ್ಗೆ, ಅದರ ಮಹತ್ವ. ಯಾಕೆ ತುಂಬ ಅನುಭವ ಇದೆ ನನಗೆ. ಒಂದು ಹೈಯೆಸ್ಟ್ ನಾವು ಪಾದಯಾತ್ರೆ ಮಾಡಿರೋದು ಅಂದರೆ ಉಳುವಿಯಿಂದ ಬಸವ ಕಲ್ಯಾಣದವರೆಗೆ ಐದು ಆರು ಡಿಸ್ಟ್ರಿಕ್ಟ್ ಒಳಗೊಂಡಿತ್ತು. ಇಪ್ಪತ್ತಾರು ದಿನಗಳ ಕಾಲ. ಬೆಳಿಗ್ಗೆ ಎರಡು ಗಂಟೆಗೆ ಶುರು ಮಾಡಿದ್ದೀವಿ, ಒಂದೊಂದು ಸಾರಿ ಮೂರು ಗಂಟೆಗೆ ಶುರು ಮಾಡ್ತಿದ್ವಿ, ಹೆಚ್ಚಾಗಿ ಎರಡು ಗಂಟೆಗೂ ಬಿಟ್ಟಿದ್ದೀವಿ. ಒಟ್ಟು ಆರುನೂರ ನಲವತ್ತು ಕಿಲೋಮೀಟ್ರ್ವರೆಗೆ ಪಾದಯಾತ್ರೆ ಮಾಡಿದ್ದೀವಿ. ಅಂಥ ಸುದೀರ್ಘವಾದ ಪಾದಯಾತ್ರೆ ಮಾಡಿದ ಅನುಭವ ಇದೆ. ಈಗಲೂ ಉಳುವಿಗೆ ಹೋಗ್ತಾನೆ ಇರ್ತೀವಿ ವರ್ಷ ವರ್ಷ, ನೂರಿಪ್ಪತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ತೀವಿ ವರ್ಷ. ಅದನ್ನು ಐದು ದಿವಸದಲ್ಲಿ ಮಾಡ್ತೀವಿ. ಆಮೇಲೆ ಬೆಳದಿಂಗಳ ಪಾದಯಾತ್ರೆ, ಜಯವಂತ್ ಸರ್ ಹೇಳಿದ್ರಲ್ಲ, ಬೆಳದಿಂಗಳ ಪಾದಯಾತ್ರೆ ಪ್ರತಿ ತಿಂಗಳು ಮಾಡ್ತೀವಿ. ಎಂಟು ಎಂಟು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್ ಹೋಗೋದು, ಎಂಟು ಕಿಲೋಮೀಟ್ರ್ ಬರೋದು, ಹದಿನಾರು ಕಿಲೋಮೀಟ್ರು ಮಾಡ್ತೀವಿ. ಇಲ್ಲಿ ನೀವೇನು ಮನ್ಸೂರಿಂದ ಬಂದ್ರಲ್ಲ, ಅಲ್ಲೇ ಆ ಹೊಯ್ಸಳ ನಗರದ ಹತ್ರ ಒಂದು ಹದ್ದಿನಗುಡ್ಡ ಬಸವಣ್ಣ ಅಂತ ಇದೆ. ಮೊದಲು ದೇವ್ರ ಬಳ್ಳಿಗೆ ಹೋಗ್ತಾ ಇದ್ವಿ, ಹತ್ತು ಕಿಲೋಮೀಟ್ರ್ ಆಗ್ತಿತ್ತು, ಚೆನ್ನಾಗಿತ್ತು. ಆದರೆ ಕಾರಣಾಂತರದಿಂದ ಅಲ್ಲಿ ಹೋಗೋಕ್ಕಾಗಲಿಲ್ಲ, ಪ್ರತಿ ತಿಂಗಳು ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇಲ್ಲಿ ಮಾಡ್ಕೊಂಡ್ವಿ. ಈಗ ಹೆಚ್ಚು ಕಡಿಮೆ ಎರಡು ವರ್ಷದ ಮೇಲಾಗಿದೆ, ಮೂರನೇ ವರ್ಷಕ್ಕೆ ಹತ್ತತ್ರ ಬರ್ತಾ ಇದ್ದೀವಿ. ಪಾದಯಾತ್ರೆ ಮಾಡ್ತಾ ಇದ್ದೀವಿ, ಸಂತೋಷ ಆಗಿದೆ. ನೀವೆಲ್ಲ ಪಾದಯಾತ್ರೆ ಮಾಡಿದ್ದು ನನಗೆ ಬಹಳ ಸಂತೋಷ ಆಗಿದ್ದು ಅಂದರೆ ನಮ್ಮ ಡಾಕ್ಟರ್ ತಿರುಮಲಾಚಾರ್ಯರು ನಡ್ಕೊಂಡು ಬಂದಿದ್ದು. ಎಂಬತ್ತೇಳು ವರ್ಷ ಅವರಿಗೆ, ಹೊಡೀರಿ ಚಪ್ಪಳೆ ಹೊಡಿತೀರಿ. ಅವರು ಭೀಷ್ ಈ ಪಾದಯಾತ್ರೆ ಭೀಷ್ಮ ಇದ್ದ ಹಾಗೆ ಅಷ್ಟು ಗಟ್ಟಿಮುಟ್ಟಾಗಿ ನಡ್ಕೊಂಡು ಬಂದರು. ಅವರ ಮನೆಯವರು ವೀಣಾಕ್ಕ ಅವರು, ಡಾಕ್ಟರ್ ವೀಣಾ ಅವರು ಇನ್ನೂ ಗಟ್ಟಿ ಇದ್ದಾರೆ. ಅವರು ವೀಣಾ ತಾಯಿಯವರು ಎಂಬತ್ತೆರಡು ವರ್ಷ ಅಂದರೆ ಆಶ್ಚರ್ಯ ಆಯಿತು ನನಗೆ, ಅಷ್ಟು ಗಟ್ಟಿಯಾಗಿ.
ಅವರು ಸಾಧನೆ ಮಾಡಿದ್ದಾರೆ, ನಡ್ಕೊಂಡು ಬಂದಿದ್ದಾರೆ, ನೀವೆಲ್ಲ ನಡ್ಕೊಂಡು ಬಂದಿದ್ದೀರಾ. ಮತ್ತು ಗ್ರಾಮ ಜಾಗೃತಿ ವಿಷಯ ಮಾಡಿದ್ದೀರಾ. ಮುಂದೆ ನಿಮ್ಗೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಎರಡು ಎರಡು ಸಾವಿರದ ನಲವತ್ತೇಳರ ಗುರಿ ಬಗ್ಗೆ ಮಾತಾಡಿ, ದೇಶಭಕ್ತಿ ಬಗ್ಗೆ ಮಾತಾಡಿ. ನಮ್ಮ ಮತ, ಧರ್ಮ, ಜಾತಿ, ಪಂಥ, ಕುಲ, ಗೋತ್ರ ಏನಾರೇ ಇರಲಿ, ಆದರೆ ನಾವೆಲ್ಲರೂ ಭಾರತೀಯರು, ಜೊತೆಗೆ ಭಾರತ ಮಾತೆಯ ಮಕ್ಕಳು ಅನ್ನುವ ಭಾವದಿಂದ ಬದುಕಿದರೆ ನಾವು ಸ್ವಾಮಿ ವಿವೇಕಾನಂದರಿಗೆ, ನೇತಾಜಿ ಸುಭಾಷ್ ಚಂದ್ರ ಬೋಸರಿಗೆ, ಭಗತ್ ಸಿಂಗ್ರಿಗೆ ಅವರಿಗೆ ನಾವು ನಿಜವಾದ ನಿಜವಾಗಿ ಗೌರವ ಸಲ್ಲಿಸಿದಂಗೆ ಆಗುತ್ತೆ. ಅದನ್ನು ನಾವು ನೀವೆಲ್ಲ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ, ಈಗ ಸಮಯ ಆಗಿದೆ, ಏಳು ಐವತ್ತಾಯಿತು. ಇನ್ನು ನಾವು ಅವರಿಗೆ ಬಿಟ್ಕೊಡ್ತಾ ಇದ್ದೀವಿ. ಧ್ಯಾನ ಮತ್ತು ಅವ್ರ ಕಾರ್ಯಕ್ರಮಗಳಿದೆ, ಅದನ್ನು ಮಾಡ್ಕೊಳ್ಳಿ. ಪ್ರಸಾದಕ್ಕೆ ನೀವೆಲ್ಲ ನಾವೆಲ್ಲ ಹೋಗಿ ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡೋಣ, ಅವರಿಗೆ ಪ್ರಸಾದ ಮಾಡಿಸೋಣ, ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಹೇಳಿ, ಮತ್ತು ನಮ್ಮ ಆಶ್ರಮಕ್ಕೆ ನೀವು ನಾವು ಸೇವೆ ಅಂತ ಮಾಡಬೇಕು ಅಂದ್ಕೊಂಡಿದ್ವಿ, ಆದರೂ ನೀವು ಕಾಣಿಕೆ ಕೊಟ್ಟಿದ್ದೀರಾ, ಸ್ವೀಕರಿಸಿದ್ದೀನಿ ನಾನು. ಯಾಕಂದರೆ ನಮ್ಮದು ಭಿಕ್ಷಾ ಪಾತ್ರೆ, ಯಾರು ಕಾಣಿಕೆ ಕೊಟ್ಟರು ನಾವು ಇಲ್ಲ ಅನ್ನೋ ಬೇಡ ಅನ್ನೋಕ್ಕೆ ಬರಲ್ಲ. ಹಾಗಾಗಿ ನಮ್ಮ ಭಿಕ್ಷಾ ಪಾತ್ರೆಗೆ ಕಾಣಿಕೆ ಹಾಕಿದ್ದೀರಾ ನೀವೆಲ್ಲ. ಜೊತೆಗೆ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಮಹಾಮನೆಯಲ್ಲಿ. ನಿಮ್ಮೆಲ್ಲರಿಗೂ ವಿಶ್ವಗುರು ಬಸವಣ್ಣನವರು ದಯಾಮಯನಂತಹ ಪರಮಾತ್ಮ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣ.